ನನ್ನ ಪ್ರೀತಿಯ ನನ್ನ ನೆಚ್ಚಿನ ಕೋಣನಕುಂಟೆ ಗೌರ್ಮೆಂಟ್ ಸ್ಕೂಲ್. ಇಲ್ಲಿ ತುಂಬ ಸಂತೋಷದ ದಿನಗಳನ್ನು ಕಂಡಿದ್ದೀನಿ. ಹಾಗೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ನನ್ನ ಬಾಲ್ಯದ ದಿನಗಳನ್ನ ಕಳೆದಿದ್ದೀವಿ ಇಲ್ಲಿ. ಇಲ್ಲಿ ಇವತ್ತು ನಮ್ಮ ಶಾಲೆಯ ಕೆಲವೊಂದು ಎಲ್ಲ ಸ್ನೇಹಿತರುಗಳು ಸೇರಿ ಒಂದು ಎಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿದ್ವಿ. ಈ ಶಾಲೆ ನಿಜವಾಗ್ಲೂ ನನ್ನ ಜೀವನದಲ್ಲಿ ತುಂಬ ಅಂದರೆ ತುಂಬ ನನ್ನ ಬಾಲ್ಯದ ದಿನಗಳಲ್ಲಿ ಕಂಡಂಥ ಅತ್ಯದ್ಭುತವಾದ ಕ್ಷಣಗಳಲ್ಲಿ ನೆನಪಾಯಿತು. ಮತ್ತು ಅದೇ ಥರ ಹೇಳ್ಬೇಕಂದ್ರೆ ತುಂಬ ಸ್ನೇಹಿತರು ಸಿಕ್ಕಿದ್ರು. ಏನ್ ರಾಗ ನೋಡ, ರಾಗ ನೋಡ ಹೆಂಗ ಮಲ್ಗೆ ಮಲ್ಗೆ ಇಡ್ಲಿ ಇದ್ದಂಗೆ ಅವನ್ ಲೈ ಮಲ್ಗೆ ಮಲ್ಗೆ ಇಡ್ಲಿ ಇದ್ದಂಗೆ ಅವ್ನು ನೋಡ.
ಸ್ಕೂಲ್ ಫೋಟೋ ಕಳಿಸ್ತೀನಿ ಬಿಡು ಮಗ.
ಸ್ಕೂಲಲ್ಲಿ ನೋಡಿದ್ರೆ ಇವನು ಮೆಣಸಿನ್ಕಾಯಿ ಥರ ಇದೆ, ಒಳ್ಳೆ ಬೆಜ್ಜಿ ಮೆಣಸಿನ್ಕಾಯಿ ಆದಂಗೆ ಆಗವನಲ್ಲ ಗುರು. ಹೆಂಗ ಮಗ ಇದೆಲ್ಲ? ಯಾರ ಮಗ? ನಿನ್ ಮಗನ?
ಅವ್ನು ಬಾ ಅಂದ್ರೆ ಬರ್ತಾ ಇಲ್ಲ.
ಇನ್ನ ನನ್ನ ಮಗ ನೀನ್ ಇಲ್ಲೇ ಏಳನೇ ಕ್ಲಾಸ್ ಓದವನಿದ್ಯಾ, ಹಂಗಿದ್ಯಾ, ನಿನಗೆ ಒಬ್ಬ ಮಗ ಅವನೇನಾ? ಹೆಂಗುರು ಇದೆಲ್ಲ?
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅದ್ ಹಂಗೆ ಆಗುತ್ತೆ, ಏನ್
ವಾಟ್ಸಪ್ ಹಾಕ್ತಾನೆ ನೀನು.
ಲೇ ಜಪಾನ್ ಮರಿ, ನಿನ್ ಕಣ್ಣಾಗ ಎಂಥ ಮೋಡಿ ತುಂಬವನೇ ಶಿವ.
ಇವನ್ ನಮ್ಮ ಅಲ್ಲ ನೋಡಿ, ಇವನ್ ಯಾರ ಅವನು ನಮ್ಮ ಮಾತುಗಳನ್ನ ಅರ್ಥನೇ ಮಾಡ್ಕೊಡಲ್ಲಪ್ಪ ರಾಗ.
ಯೂಟ್ಯೂಬ್ ಹೋಗಿದ್ದಾನೆ, ಚಾನಲ್ ಓಪನ್ ಮಾಡಿದ್ದಾನೆ.
ಚೆನ್ನಾಗಿ ಉದ್ಧಾರ ಆಗಲಿ.
ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ.
ಇವನ್ ನಾವು ಉದ್ಧಾರ ಆದ್ರೂ ಪರವಾಗಿಲ್ಲ, ಇವ್ನು ಉದ್ಧಾರ ಆಗ್ಲಿಲ್ಲ ಅಂದ್ರೂ ನಮ್ಮ ಉದ್ಧಾರ ಮಾಡಕ್ಕೆ ಇಷ್ಟಪಡ್ತಾನೆ.
ನಾನು ಮಾಡ್ತೀನಿ, ಅವ್ನು ನಮ್ಮ ಫ್ರೆಂಡ್ ಅಲ್ವಾ, ಹಂಗಾಗಿ ನಾವು ಮಾಡಲೇಬೇಕು.
ನೀನು ಉದ್ದ ಆಗಲ್ವಲ್ಲ, ಅದಕ್ಕೆ ನೀನು ಉದ್ಧಾರ.
ಹ್ಞೂ, ಮತ್ತೆ ಇನ್ನೇನು, ಏನೇ ಆಗಲಿ ನಮ್ಮವನು.
ಏನ್ ಮಗ ನಿನ್ನ ಅಭಿಪ್ರಾಯ?
ಚೆನ್ನಾಗಿರ್ಬೇಕು.
ಅಭಿಪ್ರಾಯ ಏನಿಲ್ಲ, ನಿಂದು ಏನಿದೆಯೋ ಹಂಗೆ.
ಈ ಬಾಳನು ಬೆಳಕಾಗಿಸು ಹೇ ಶಾರದೆ.
ನೋಡಪ್ಪ, ಇವರೆಲ್ಲ ನನ್ನ ಕ್ಲಾಸ್ಮೇಟ್ಸ್, ಏಳನೇ ಕ್ಲಾಸ್
ವರ್ಷ ಆದ್ಮೇಲೆ ಸಿಕ್ಕವನು ಇವನು. ಹಾಂ.
ಸ್ಕೂಲು.
ಗಾಯ್ಸ್, ಇವತ್ತು ನಾವು ನಾನು ಓದಂಥ ಪ್ರೈಮರಿ ಸ್ಕೂಲು ಕೋಣನಕುಂಟೆ. ಆ ಸ್ಕೂಲಲ್ಲಿ ಹಿಂಗೆ ನಮ್ಮ ಹಳೆ ವಿದ್ಯಾರ್ಥಿಗಳು ಸೇರೋಣ ಅಂತ ಹೇಳಿದರು. ಕೆಲವೊಂದು ಯಾವುದೋ ಬೇರೆ ವೈಯಕ್ತಿಕ ವಿಚಾರಗಳಿಗೆ ಸೇರಿದ್ವಿ. ಇವ್ನು ನನ್ನ ಗೆಳೆಯ ಲಕ್ಷ್ಮೀಶ್ ಅಂತ. ಏನು ಮಗ, ಏನು ಸಮಾಚಾರ? ಇಷ್ಟು ವರ್ಷ ಆದಮೇಲೆ ನಮ್ಮ ಇದೇ ಸ್ಕೂಲಲ್ಲಿ ಎಲ್ಲ ಥರ ಒಂದು ನೆನಪುಗಳಿದ್ದಾವೆ. ಏನು ಏನಂತೀಯ ಮಗ?
ನೈನ್ಟೀನ್ ನೈಂಟಿ ತ್ರೀನಲ್ಲಿ ಜಾಯ್ನ್ ಆಗಿದ್ದು.
ಓಕೆ.
ಟೂ ತೌಸಂಡ್ ಒನ್ವರೆಗೂ ಸೆವೆಂತ್ವರೆಗೂ ಸ್ಟಡಿ ಮಾಡಿದ್ವಿ, ಒಟ್ಟಿಗೆ ಎಲ್ಲರೂ ಓದಿದ್ದು. ಆ ಒಂದನೇ ಕ್ಲಾಸ್ನೆಲ್ಲ ನೆನಪುಗಳು ಇವಾಗೂ ಹಾಗೆ ಇದೆ. ಈ ಮರಗಳೆಲ್ಲ
ಆ ಒಂದನೇ ಕ್ಲಾಸ್ಗಿನ್ನ ನೋಡು, ಇಲ್ಲಿ ಇಲ್ಲಿ ಕಾಣಿಸ್ತಿದೆ ನೋಡು, ಅದು ನಾಲ್ಕನೇ ತರಗತಿ ಅಂತ ಬರ್ದವ್ರೆ. ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಅದು ಏಳನೇ ತರಗತಿ. ಅದು ನಾವು ಓದ್ಬೇಕಾದ್ರೆ ಅಲ್ಲಿ ಆ ಒಂದು ಲಾಸ್ಟ್ ಮೂಮೆಂಟು. ಇಲ್ಲ ಆದ್ಮೇಲೆ ನಾವು ಎಂಟನೇ ಕ್ಲಾಸ್ಗೆಲ್ಲ ಡಿವೈಡ್ ಆದ್ವಿ. ಅದೆಲ್ಲ ಒಂದು ಮರೆಯೋದಕ್ಕಾಗೋದಿಲ್ಲ ಆ ಕ್ಷಣಗಳನ್ನ. ಈ ಮರಗಳು.
ಅದನ್ನು ನಮ್ಮ ವಿದ್ಯಾರ್ಥಿಗಳೆಲ್ಲ ಸೇರ್ ಮಾಡಿದ್ವಿ. ನಾವು ನನ್ನ ವಿದ್ಯಾರ್ಥಿಗಳನ್ನು ಕಂಡೆ ಪಾಪ ನನ್ನಿಂದ.
ಆಚೆಗಿರೋರು ಇಷ್ಟಪಟ್ಟು ಬಂದಿದ್ದರಿಂದ ನಂಗೆ ಅದೊಂದು ಖುಷಿ ಆಯಿತು. ಅವ್ರಿಗೆ ಇನ್ನೂ ಹೆಚ್ಚಿನ ಆಸಕ್ತಿ ಇದೆ ನಮ್ಮ ಶಾಲೆ ಅಂತ ಅನ್ನೋದು. ಅವ್ರ ಬ್ಯಾಚ್ನವರು ನಂಗೆ ಇವಾಗಲೇ ಗೊತ್ತಾಗಿತ್ತು. ಪಾಪ ಅವರೆಲ್ಲ ನನ್ನ ಬ್ಯಾಚ್ ಅಲ್ಲ, ಆದರೂ ಅವ್ರ ಆಸಕ್ತಿಯಿಂದ ಓಡಾಡ್ತಾರೆ. ಅವ್ರಿಗೂ ಸ್ವಾಗತ, ಎಲ್ರಿಗೂ ಇರ್ತದೆ. ಈ ಶಾಲೆ ವಿದ್ಯಾರ್ಥಿಗಳಂದರೆ ಯಾರಾದರೂ ಆಗಿರ್ಬೋದು, ಅದಕ್ಕೆ ನಾನು ಅವ್ರಿಗೆ ಸ್ವಾಗತವನ್ನು ಕೋರ್ತೀನಿ. ಆದರೆ ನಾವೆಲ್ಲ ಸೇರ್ತಾ ಇರೋದು ಬೇರೆ ಹಿತಾಸಕ್ತಿಗಳು ಯಾವುದೂ ಇರಬಾರ್ದು. ಇಲ್ಲಿ ಬರೀ ಶಾಲೆಗೆ ಸಂಬಂಧಪಟ್ಟಿದ್ದು, ಶಾಲಾ ವಿಚಾರಕ್ಕೆ ನಿಮ್ಮ ವಿದ್ಯಾರ್ಥಿಗಳ ಒಂದು ಸಮ ಸಂಘಟನೆಗೆ ಅಷ್ಟು ಬಿಟ್ಟರೆ ಇದು ಅದರ ಹೊರಗೆ ನಾವು ಹೋಗೋ ಥರ ಇಲ್ಲ. ಯಾವ ರಾಜಕೀಯ.
ಏನು ನೀವು ಹೇಳೋದು ನಿಜ ತಾನೇನಾ?
ಅವ್ನು ಯಾವ ಒಬ್ರಿಗೂ ಅಲೆಟ್ ಅಟೆಂಡ್ ಆಗಲ್ಲ.
ಏನು ಸ್ಕೂಲು ನಾವು ಇಲ್ಲಿ ಓದಿದ್ದಂಥ ಜಾಗಕ್ಕೆ ಬಂದರೆ ಅವತ್ತಿನ ನೆನಪುಗಳು, ಅವತ್ತಿನ ಆಟ ಆಡ್ದಂಥ ಈ ಮರಗಳು ಎಲ್ಲ ದೊಡ್ಡದಾಗಿದೆ, ಬಟ್ ಆ ನೆನಪುಗಳು ಮಾತ್ರ ಹಂಗೆ ಇದೆ ಗುರು, ಯಾವುದು ಬದಲಾವಣೆ ಇಲ್ಲ.
ನೀನು ಗೋಪಿ ಬಾಬು
ನೋಡ ನೋಡ ಅಲ್ಲಿ ಕಾಣಿಸ್ತೈತಲ್ಲ ಆ ಮೂಲೆಯಲ್ಲಿ ಒಂದ್ಸತಿ ಗಂಗಾಯ ಮಾಸ್ಟ್ರು ಇವನಿಗೆ ಇವನಿಗೆ ಹೊಡೆದಿದ್ರು ಅಂದ್ರೆ ತಿ- ತಿಕಾಗಳು ಎರಡು ತಿಕ ಬೂಸ್ಟ್ ಆಗ್ಬಿಟ್ಟಿತ್ತು.
ಇವನ್ಗೆ ಸರಿಯಾಗಿ ಹೊಡೆದಿದ್ರು, ಇವನ್ಗೆ ಈ ನನ್ ಮಗನ್ಗೆ ಸರಿಯಾಗಿ ಇಕ್ಕಿದ್ರು, ಈ ನನ್ ಮಗನ್ ಸರಿಯಾಗಿ ಇಕ್ಕಿದ್ರು.
ಇವನ್ ರಾಗನ್ಗೆ ಒಂದ್ಸತಿ ಚಡ್ಡಿ ಒಂದು ಬಿಚ್ಬಿಟ್ಟಿದ್ರು.
ಅಲ್ಲ, ಒದೆ ತಿಂದ ನೀ ನನ್ ಮಗ, ನಾ ಎಲ್ರಿಗೂ ಇಲ್ಲ.
ಏನ ಗಂಗಯ್ಯ ಮಾಸ್ಟ್ರು ಇವನ್ಗೆ ಚಡ್ಡಿ ಬಿಚ್ಚಿ ಹೊಡೆದಿದ್ರು ಅಂದ್ರೆ ಆ ಬಿದ್ರು ದೊಣ್ಣೆ ಕೋಲುಗಳು ಹೆಂಗಂಗಿತ್ತು ಹಂಗಂಗೆ ಬಂದಿತ್ತು.
ಇದ್ದೀರಿ ಹಿಂಗ ಅವಾಗ.
ಇವನು ನಮ್ಮ ಹಾಲು ಉಮೇಶ ಅಂತ, ಇವನು ಜೆ ಎಸ್ ಎಸ್ ಅಲ್ಲಿ ಪಾಪ ತುಂಬಾ ರ್ಯಾಂಕ್ ಸ್ಟೂಡೆಂಟ್ ಇವನು.
ಅವೆಲ್ಲ ಏನಿಲ್ಲ ಗುರು,
ಇಲ್ಲಿ ಮುಗಿಸ್ಕೊಂಡು ಹೋದ, ಅಲ್ಲಿ ಹೋದ, ಅಲ್ಲಿ ಹೋಗಾದ್ಮೇಲೆ ಬಾವಿ ಬಾವಿ ಕತೆ ನೆನ್ಪಿದ್ಯಾ ಉಮೇಶ?
ಇಲ್ದೇ ಇರೋದೆಲ್ಲ ಪಾಪ ಅಪ ಅಪಪ್ರಚಾರ ಮಾಡಬೇಡ, ಇಲ್ದೇ ಇರೋದೆಲ್ಲ ಬಿಟ್ಟಾಕ ಹೋಗ್ಲಿ.
ಅಲ್ಲ ಅಲ್ಲ ಕಣ, ಬಾವಿ ಬಾವಿ ಕತೆ ನೆನ್ ಆ ನೆನೆ
ಅದು ಪುಟಮ್ಮನ್ ಬಾವಿ ಹೋಗಿ ಈಜೊಡಿಯಕ್ ಹೋಯ್ತಾ ನೀನು.
ಏನಾರಾಗ ಎಲ್ಲೆಲ್ಲೂ ನೀನೇ ಅಲ್ಲೋ. ಏನ್ ಮಗ?
ಗಾಂಧಿ ಬಜಾರಲ್ಲೂ ಇವನೇ, ಬನಶಂಕರಿಲೂ ಇವನೇ, ಕೋಣನಕುಂಟೆಯಲ್ಲೂ ಇವನೇ, ಕೊತ್ತೂರಲ್ಲಿ ಮಾತ್ರ ಇಲ್ಲ ಯಾಕೋ? ಏ ಕೊತ್ತೂರಲ್ಲಿ ಮಾತ್ರ ಇಲ್ಲ ಯಾಕೋ?
ಬೆಂಗಳೂರು ನಮ್ದೇ ಕಣ, ಎಲ್ಲ ಕಡೆ ನಾವೇ ಇರ್ತೀವಿ.
ಬೆಂಗಳೂರು ನಿಂದೇನಾ? ಹೋಗ್ಲಿ ಬಿಡಪ್ಪ. ಎಷ್ಟೆಲ್ಲಿ ಎಷ್ಟೆಷ್ಟು ಮನೆ ಕಟ್ಟಿದ್ಯಾ?
ಏಯ್, ಕಾನೂನು ಪಾಲನೆ ಮಾಡ್ತಾ ಇಲ್ಲ, ಹೆಲ್ಮೆಟ್ಗಳು ಹಾಕೊಂಡ್ರೆ ಫಸ್ಟ್. ಲೇ.
ವಿದ್ಯಾರ್ಥಿ ಆಗೋಕೆ ನಾಲಾಯಕ್. You criminal minded idiot.
ಏ ನಾವ್ ಇಲ್ಲೇ ಇರೋದ್ ಬರ.
ಏಯ್ ಲೋಕಲ್ ಅಲ್ಲಿ ಆಟ ಹಾಕೋಕ್ ಜಾಗ ಇಲ್ಲ ನೋಡ್ಕೊಳಲ್ಲ, ಅಲ್ಲೇ ಹಾಕೋ.
ಕೈರುಚಿಲಿ ನಮ್ಮ ಕ್ಲಾಸ್ಮೇಟ್ಸ್ಗಳ ಜೊತೆ ಒಂದು ಕಾಫಿ ಹಾಕೋಣ ಅನ್ಬಿಟ್ಟು ಹೀಗೆ ಎಲ್ಲ ಸ್ಕೂಲ್ ಹತ್ರ ಮೀಟಿಂಗ್ ಆಯ್ತು, ಒಂದೊಂದು ಕಾಫಿ ಹಾಕೊಂಡು.
ಎಲ್ಲ ಕಾಫಿ ಕುಡಿಯೋಣ ಅಂತ ಬಂದಿದ್ದಾರೆ, ಇನ್ನೊಬ್ಬ ಬರಬೇಕು.
ಯಾರ ಮಗ ಅದು?
ಅದು ರಾಘವೇಂದ್ರ ಅಂತ ಆಟೋ ಡ್ರೈವರ್, ಆಟೋ ಆಟೋಗೆ ಓನರ್, ಸಾರಿ ಡ್ರೈವರ್ ಅಲ್ಲ, ಇನ್ನು ಯಾರು ಮುಟ್ಟಿಲ್ಲ.
ಹಾ ಹಾ ಏ ಇಲ್ಲ, ಅದ್ರಲ್ಲೇನಿದೆ. Thank you for treat coffee. ಯಾರ್ದು?
ಸಾಗರ್ದು ಅಧ್ಯಕ್ಷ.
ಅಧ್ಯಕ್ಷರು.
ಅಧ್ಯಕ್ಷರು.
ಆಟೋ ಡ್ರೈವರ್, ಆಟೋ ಓನರ್ ಬಂದ ನೋಡಿ. ಸಾರಥಿಗೆ ಡ್ರೈವರ್, ಸಾರಥಿಗೆ ಓನರ್.
ಏ ಅಂಬಡಪ್ಪ, ಏ ನಾವು ಕುಡಿಯಲ್ಲ.
ಏ ಕುಡಿ, ಎಳಿದಾದ. ಏ ಎಳಿದಾದ.
ಏನೇ ಆದ್ರೂ ಗುರು, ನಮ್ಮ ಪ್ರೈಮರಿ ಸ್ಕೂಲ್ ಹುಡುಗರ ಜೊತೆಗೆ ಟೀ ಕಾಫಿ ಕುಡಿಯೋ ಮಜಾನೇ ಬೇರೆ ಗುರು.
ಇಲ್ಲ, ಎಳಿದಾದ ಮಗ, ಒಂದ್ ಚೂರು ಕುಡಿ ಸಾಕು. ಯಾರು ಸಾಕು?
ಮೀಟ್ರ್ ಕರೆಕ್ಟ್ ಆಗ್ತಾ ಇದೀರಿ ಇವಾಗ?
ಹ್ಞೂ ಮಗ, ಡಬಲ್ ಮೀಟ್ರ್ ಇದೆ,
ಏ ಸಾಕ್ ಸುಮ್ಕಿರಯ್ಯ.
ಡಬಲ್ ಮೀಟ್ರ್ ಇದೆ.
ಡಬಲ್ ಮೀಟ್ರು, ಡಬಲ್ ದುಂಗೆ.
ಹಾಂ, ಆಟೋಗೂ ಮೀಟ್ರ್ ಇದೆ, ನಮಗೂ ಮೀಟ್ರ್ ಇದೆ.
ಆಟೋಗೆ ಡಬಲ್ ಮೀಟ್ರು, ಡಬಲ್ ದುಂಗೆ.
ಮತ್ತೆ ಹಿಡಿತೀನಿ ನಾನು ಅಂದೆ, ಕಡ್ಡಿ ಹಂಗ್ ಗಾಬರಿ ಆಯ್ತಾ ಇದೆಯಾ? ಇಡಿ ಅಲ್ಲ, ಹಿಡಿತೀನಿ ಅಂದಲ್ಲ, ಬೆನ್ನ ಮೇಲೆ ಹಿಡಿಬೇಕು. ಏನು ಭಯ ಇಲ್ಲ, ಹಿಡಿ ಬೆನ್ನ ಮೇಲೆ, ಕರೆಕ್ಟಾಗಿ ಬೆನ್ನ ಮೇಲೆ ಕೈ ಇಡು. ಹುಚ್ಚ ಐತ್ ನೋಡು. ಏ ಹೊಡಿಬಾರ್ದು ಮಗನೇ, ಇಡೀ ಬಿಗಿ ಬಿಗಿ ಹಿಡ್ಕೋಬೇಕು. ವೆರಿ ಗುಡ್, ಹಂಗೆ ಹೋಲ್ಡ್ ಮಾಡ್ಕೊ. ಹಾಂ, ನಿಧಾನಕ್ಕೆ ಮುಕ್ಬೇಡ ಜೋರಾಗೆ. ನಿಧಾನ, ಏನು ಭಯ ಇಲ್ಲ, ಕಚ್ಚಲ್ಲ ಅದು. ಹಾಂ, ನಿಧಾನಕ್ಕೆ ಅಲ್ಲಿ ತೊಗೊಂಡೋಗ್ಬಿಡು. ನಿಧಾನಕ್ಕೆ ಆ ಗಿಡದ ಹತ್ರ ಬಿಟ್ಬಿಡು ಮಗನೇ, ಪಾಪ. ಅದೇನು ಗೊತ್ತಾ? Very good, very good, very good, thank you. Sofa ಕೈ ತೊಳ್ಕೊ. ಬಿಟ್ರಾ ಹೊರಟ್ಬಿಟ್ರಾ ಅಂದೆ. ಏ ಬನ್ರಿ ಇನ್ನೊಂದಷ್ಟೊತ್ತು, ಪ್ರತಾಪಣ್ಣ ಬೇರೆ ನಮ್ಮನ್ನು ಡ್ರಾಪ್ ಮಾಡ್ಬಿಟ್ಟು ಹೋಗು ಅಂತ ಹೇಳ್ತವ್ರೆ. ಹಾಂ ಬನ್ನಿ.
ನಮ್ಮ ಮನೆ ನಮ್ಮ ಮನೆ ಡ್ರಾಪ್ ಮಾಡಕ್ ಡ್ರಾಪ್ ಮಾಡಕ್ ಎಲ್ಲೂ ಇಲ್ಲ.
ಅಲ್ಲಿ ವೆರಿಫಿಕೇಶನ್ಗೆ ಹೋಗಿದ್ರು
ಹಾ, ಅವ್ರು
ಸರ್, ಹೊರಟ್ರ ನೀವು? ಓಕೆ. ಇವಾಗ ಏನು ಅವ್ನಿಗೆ ಹದಿನೈದು ಲಕ್ಷ ಕೊಡಿಸ್ಬೇಕಂತ?
ಹ್ಞೂ ಗುರು, ಹದಿನೈದು ಲಕ್ಷ ಕೊಡಿಸ್ಬೇಕಂತೆ.
ಈಗ ಅಲ್ಲ ಕಣ, ನಮ್ಮನ್ನ ಇಲ್ಲ ಅದೇ ಏನೋ ಹೇಳ್ತಾರಲ್ಲ, ಕಿತ್ಕೊಂಡು ತಿನ್ನೋ ಹತ್ರ ಅದೇನೋ ಬಂದಂಗೆ ಹಂಗಾಯ್ತು. ಅದಕ್ಕೆ ನೀನು ಅಲ್ಲಿ ಹೋಗಿದ್ದಿದ್ದು.
ನಾನು ಕೇಳಿದೆ, ನನಗೆ ಅವ್ರು ಕರ್ಕೊಂಬರ್ತೀನಿ ಇವ್ರು ಕರ್ಕೊಂಬರ್ತೀನಿ ಅಂತಿದ್ರು. ಆಯ್ತು ಕರ್ಕೊಂಬ ಅಂದ್ಬಿಟ್ಟೆ.
ಹ್ಮ್ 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 ಹಾ ಹಾ ಹಾ
ಮಾತಾಡ್ಸು, ಎಲ್ಲಿ ಬರ್ತಾರೆ ಬರ್ಬೋದು ಹೋಗು ಅಂತ ಹೇಳ್ಬಿಟ್ಟು ನಾನು ಹೋದೆ.
ಬಿಡು, ತಲೆ ಕೆಡಿಸ್ಕೋಬಾರ್ದು ಅಂತವ್ರೆ. ಹೋಗಪ್ಪ, ನಮಗೆ ಅದಕ್ಕೆ ಸಂಬಂಧ ಇಲ್ಲ ಅಂದ್ಬಿಡ್ಬೇಕು.